ಶ್ರೀ ಶಿವಶರಣೆ ಸಿಂದಗೇರಿ ನೀಲಮ್ಮ ತಾಯಿಯೇ ಸಿದ್ಧಾರೂಢ ಮಠದ ತುಂಟಾಪುರ ಶಿವಪುತ್ರ ನಗರದಲ್ಲಿ ಲಾಳಗೊಂಡ ಲಿಂಗಾಯತರ ಮಹಾಸಭೆ. ರಾಯಚೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಸಿದ್ಧಾರೂಢ ಮಠ ಶಿವಪುತ್ರ ನಗರ ತುಂಟಾಪುರ ರಸ್ತೆಯಲ್ಲಿರುವ ಬರುವ ಇದೇ ದಿನಾಂಕ 18/9/2024 ಬುಧವಾರದಂದು ಲಾಳಗೊಂಡ ಸಮಾಜದ ಮಹಾಗುರುಗಳಾದ ಪರಮಪೂಜ್ಯ ಶ್ರೀ ಶ್ರೀ ನಿಜಾನಂದ ಸ್ವಾಮೀಜಿಗಳ ಮಠದಲ್ಲಿ ಸಲಹಾ ಸಮಿತಿಯ ಸಭೆಯನ್ನು ನಡೆಸಿ ಮಠದ ಜವಾಬ್ದಾರಿಗಾಗಿ ಆಗುಹೋಗುಗಳ ಸಲುವಾಗಿ ಲಾಳಗೊಂಡ ಸಮುದಾಯದಿಂದ ಮಹಾಸಭೆಯನ್ನು ನೇಮಿಸಿ ಮಠದ ವತಿಯಿಂದ ಮಠದ ಟ್ರಸ್ಟನ್ನು ಮಾಡಿ ಮುಂದೆ ಮಠವನ್ನು ಅಭಿವೃದ್ಧಿ ಮಾಡುವುದಕ್ಕಾಗಿ ಮತ್ತು ಮಠದ ಅನ್ನದಾಸೋಹ ಮತ್ತು ಶಾಲೆ ಹಾಗೂ ಇನ್ನಿತರ ಅಭಿವೃದ್ಧಿಗಾಗಿ ಲಾಳಗೊಂಡ ಸಮುದಾಯದ ಸಿದ್ಧಾರೂಢ ಮಠದ ಅಭಿವೃದ್ಧಿಯನ್ನು ಕುರಿತು ಮಹಾಸಭೆಯನ್ನು ಇನ್ನಿತರ ವಿಷಯಗಳಿಗಾಗಿ ಸಭೆ ಕರೆಯಲಾಗಿದೆ. ಲಾಳಗೊಂಡ ಸಮುದಾಯದ ಎಲ್ಲ ಲಿಂಗಾಯತರು ಬುಧವಾರ 10 ಗಂಟೆಗೆ ಸಿದ್ಧಾರೂಢ ಮಠ ಶಿವಪುತ್ರ ನಗರ ತುಂಟಾಪುರ ಆಹ್ವಾನಿಸಲು ಕೋರಲಾಗಿದೆ. ಅದರ ಬಗ್ಗೆ ಕುರಿತು ಚರ್ಚಿಸಲು ಲಾಳಗೊಂಡ ಸಮಾಜದ ರಾಯಚೂರು ಜಿಲ್ಲೆಯ ಮತ್ತು ರಾಯಚೂರು ತಾಲೂಕು ಎಲ್ಲ ಬಂಧುಗಳನ್ನು ಶ್ರೀಮಠಕ್ಕೆ ಆಹ್ವಾನಿಸಿ ಎಲ್ಲರೂ ಬಂದು ಸಭೆಯನ್ನು ಯಶಸ್ವಿಗೊಳಿಸಬೇಕು ಅಂತ ಕೋರಲಾಗಿದೆ. ವರದಿ ವೀರನಗೌಡ ಕಾರಲದಿನ್ನಿ.
ಒಂದು ಮೀಟಿಂಗ್ ಮಾಡಬೇಕು ಅಂತಕ್ಕಂಥ ನಿರ್ಣಯವನ್ನು ಮಾಡಿದ್ದೇವೆ. ಈಗಾಗಲೇ ಎಲ್ಲರಿಗೆ ಫೋನ್ ಮುಖಾಂತರನೂ ಕೆಲವರಿಗೆ ತಿಳಿಸಲಾಗಿದೆ. ಕಾರಣ ಏನು ಅಂತ ಕೇಳಿದರೆ, ಮಠದ ಒಂದು ಆಡಳಿತ ಮಂಡಳಿ, ಸಲಹಾ ಮಂಡಳಿ ಮಾಡಬೇಕು ಅನ್ನುವಂಥ ನಿರ್ಣಯ. ಎಲ್ಲ ಭಕ್ತಾದಿಗಳಿಗೆ ಈ ಸಮಾಚಾರ ಮುಟ್ಟಬೇಕು. ಎಲ್ಲರೂ ಏನದ ಅಂತಂದರೆ ಒಂದಿಲ್ಲ ಒಂದು ದಿವಸ ಮಠಕ್ಕೆ ಬಂದು ಹೋಗುವಂತೆ ಅನುಕೂಲ ಆಗಬೇಕು ಅಂತ ತಿಳ್ಕೊಂಡು ಎಲ್ಲರಿಗೂ ಈ ಸಮಾಚಾರ ತಿಳಿಸಿ ಆವತ್ತಿನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರಿ. ಮತ್ತು ನೀವು ಬಂದಾಗ ನಿಮ್ಮ ಮೊಬೈಲ್ ನಂಬರನ್ನು, ನಿಮ್ಮ ಊರು, ಹೆಸರನ್ನು ಬರೆದುಕೊಂಡು ಮಠದಲ್ಲಿ ನಡೀತಕ್ಕಂಥ ಪ್ರತಿಯೊಂದು ಕಾರ್ಯಕ್ರಮದ ವಿವರಣೆಯನ್ನು ನಿಮ್ಮೆಲ್ಲರಿಗೆ ಮುಟ್ಟಿಸುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಾಡಬೇಕು ಅನ್ನುವಂಥ ನಿರ್ಣಯವನ್ನು ಮಾಡಿದ್ದೇವೆ. ಆ ಕಾರಣದಿಂದ ನಮ್ಮ ಸಮಾಜದ ಎಲ್ಲ ಭಕ್ತಾದಿಗಳು ಬುಧವಾರ ದಿವಸ ಮಠಕ್ಕೆ ಬರುವಂತೆ ಆಗಬೇಕು ಅನ್ನುವಂಥ ನನ್ನ ಒಂದು ಕಳಕಳಿಯ ವಿಚಾರ.